Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ನೇಲ್ ನೋಡಿರ್ತೀರಲ್ವ? ತಮ್ನೇಲ್ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ತಂದಿರುವಂತಹ ಈ ಒಂದು ಟಾಪಿಕ್ಕು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ತಂತ್ರದ ಪರಿಹಾರ ಅಂತಲೇ ಹೇಳ್ಬೋದು. ನೋಡಿ, ನಾನು ನಿಮಗೆ ಇಲ್ಲಿ 5 ರೂಪಾಯಿ ಕಾಯಿನ್ನ ತೋರಿಸ್ತಾ ಇದ್ದೀನಿ. ಇವತ್ತಿನ ದಿನ ನಾವು ಇವತ್ತು ಶುಕ್ರವಾರ ದಿನ ನಾವು ಈ 5 ರೂಪಾಯಿ ಕಾಯಿನಿಂದ ನಾವು ಈ ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ಈ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ತುಂಬಾ ಒಂದು ಅಂದರೆ ಸಾಯಂಕಾಲ 5 ಗಂಟೆಯಿಂದ 9 ಗಂಟೆ ಒಳಗಡೆ ನೀವು ಈ ಒಂದು ತಂತ್ರ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ದೋಷಗಳಾಗಿರ್ಬೋದು, ಸಕಲ ಸಂಕಷ್ಟಗಳಾಗಿರ್ಬೋದು, ಇಲ್ಲ ಯಾವುದೇ ಒಂದು ಸಾಲದ ಸಮಸ್ಯೆಯಿಂದ ನೀವೇನಾದ್ರು ಬಳಲ್ತಾ ಇದ್ದರೆ, ಋಣ ಬಾಧೆ ಇದ್ದರೆ ಅದೆಲ್ಲವನ್ನು ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು 5 ರೂಪಾಯಿ ಕಾಯಿನಿಂದ ನೀವು ಇವತ್ತಿನ ದಿನ ಈ ಒಂದು ಚಿಕ್ಕದಾದಂತಹ ತಂತ್ರ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಸಾಲದವರೇ ನಿಮಗೆ ಎಷ್ಟೇ ಇರಲಿ, ಕೋಟಿ ಸಾಲ ಅಲ್ಲ, ಲಕ್ಷ ಸಾಲ ಇದ್ರೂ ಸಹ, ಅಂದರೆ ಸಾಲದ ಒಂದು ಋಣ ಇದೆ, ಋಣ ಬಾಧೆ ಇದೆ, ನಮಗೆ ಸಾಲ ತೀರ್ಸೋಕ್ಕಾಗ್ತಾ ಇಲ್ಲ ಅಂತ ಅಂದರೆ ಅತಿ ಸುಲಭವಾಗಿ ನೀವು ಶೀಘ್ರದಲ್ಲಿ ಈ ಸಾಲನ ತೀರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗೆಯೇ ಧನ ವೃದ್ಧಿ ಅಂದರೆ ಹಣ ವೃದ್ಧಿಯಾಗುತ್ತೆ. ವ್ಯಾಪಾರ ವ್ಯವಹಾರಗಳಲ್ಲಿ ನಿಮಗೇನಾದರೂ ಕುಂಠಿತ ಆಗಿದ್ದರೆ, ಅಂದರೆ ವ್ಯಾಪಾರ ವ್ಯವಹಾರಗಳಲ್ಲಿ ನಷ್ಟ ನೋಡ್ತಾ ಇದ್ದರೆ ಅಂಥ ಸಮಸ್ಯೆನೂ ಸಹ ನಿಮಗೆ ಬಗೆಹರುತ್ತೆ. ನಾಲ್ಕಾರು ದಿಕ್ಕುಗಳಿಂದ ಹಣ ಬರುತ್ತೆ. ಮತ್ತು ಆಕಸ್ಮಿಕವಾದಂಥ ಒಂದು ಧನ ಲಾಭವಾಗುವಂತಹ, ಅಂದರೆ ಆಕಸ್ಮಿಕವಾದಂತಹ ಒಂದು ಧನ ಲಾಭವಾಗುತ್ತೆ. ಮತ್ತು ಆಕಸ್ಮಿಕವಾಗಿ ಆಸ್ತಿ ಬರುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ಎಫೆಕ್ಟಿವ್ ಆಗಿ ನಿಮ್ಮ ಜೀವನನ್ನೇ ಬದಲಾಯಿಸುವಂತಹ ಒಂದು ತಂತ್ರದ ಪರಿಹಾರ ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಅದ್ಭುತದಲ್ಲಿ ಅದ್ಭುತವಾಗಿರುವಂಥ ಒಂದು ಒಳ್ಳೆ ರೆಮಿಡಿ ಅಲ್ವಾ? ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೆಲ್ಲ ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಇವತ್ತು ತಂದಿರುವಂತಹ ಈ ಒಂದು ಪರಿಹಾರನ ನೀವು ಇವತ್ತಿನ ದಿನ ಸಾಯಂಕಾಲ 5 ಗಂಟೆಯಿಂದ 9 ಗಂಟೆ ಒಳಗಡೆ ಗೋಧೂಳಿಯ ಸಮಯದಲ್ಲಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂತಹ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಅಂತಹ ಒಂದು ಎಫೆಕ್ಟಿವ್ ರೀತಿಯಲ್ಲಿ ವರ್ಕ್ ಮಾಡುವಂಥ ಒಂದು ಶಕ್ತಿ ಈ ಒಂದು ತಂತ್ರ ಪರಿಹಾರಕ್ಕೆ ಇದೆ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಇದನ್ನ ಶೇರ್ ಮಾಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಈ ಒಂದು ರೆಮಿಡಿನ ಯಾವ ರೀತಿ ಮಾಡೋದು, ಇದರಿಂದ ಯಾವ ರೀತಿ ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ನಾವು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಅನುಗ್ರಹ ಪಡ್ಕೊಂಡು ನಮ್ಮಲ್ಲಿರುವಂಥ ಸಕಲ ಸಂಕಷ್ಟಗಳನ್ನ ನಿವಾರಣೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಅನ್ನೋದನ್ನ ಈಗ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಫ್ರೆಂಡ್ಸ್, ಈ 5 ನಾಣ್ಯದಿಂದ ಮಾಡಿಕೊಳ್ಳುವಂತಹ ಒಂದು ಚಿಕ್ಕದಾದಂತಹ ತಂತ್ರ ಪರಿಹಾರ. ಈ 5 ನಾಣ್ಯ ಅಂತ ಅನ್ನೋದು ಸಂಖ್ಯಾಶಾಸ್ತ್ರದ ಪ್ರಕಾರ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕ. ಸಾಮಾನ್ಯವಾಗಿ ಇದು 5 ರೂಪಾಯಿ ಅಂತ ಅನ್ನೋದು, 5ನೇ ನಂಬರ್ ಅಂತ ಅನ್ನೋದು ಎಲ್ಲರಿಗೂ ಒಂದು ಲಕ್ಕಿ ನಂಬರ್ ಅಂತಲೇ ಹೇಳ್ಬೋದು. ಮತ್ತು 5 ರೂಪಾಯಿ ಕಾಯಿಂದ ಅಂದರೆ ಸರ್ವೇ ಸಾಮಾನ್ಯವಾಗಿ 5 ರು ಅಂತ ಅನ್ನೋದು ಪಂಚಭೂತಗಳಿಗೆ ಸಮಾನವಾದದ್ದು ಅಂತಲೇ ಹೇಳ್ಬೋದು. ಈ 5 ರೂಪಾಯಿ ಅಂದರೆ 5ನೇ ನಂಬರು ಒಂದು ಲಕ್ಕಿ ನಂಬರ್ ಅಂತಲೂ ಹೇಳ್ಬೋದು. ಹೌದು ಫ್ರೆಂಡ್ಸ್, ಗಡಿಯಾರದ ಅಂದರೆ ಗಾಡಿಯಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಇಲ್ಲ ಡೇಟ್ ಆಫ್ ಬರ್ತಲ್ಲಾಗಿರ್ಬೋದು, ಇಲ್ಲ ಯಾವುದೇ ಒಂದು ಇದರಲ್ಲಾಗಿರ್ಬೋದು, 5 ನಾಣ್ಯ ಅಂತ ಅದು ಒಂದು ಲಕ್ಕಿ ನಂಬರ್ ಅಂತಲೂ ಸಹ ನಾವು ಹೇಳ್ಬೋದು. ಅಂದರೆ ಲಕ್ಕನ್ನು ತಂದುಕೊಡುವಂಥ ನಂಬರ್ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಈ 5 ನಾಣ್ಯದಿಂದ ಮಾಡಿಕೊಳ್ಳುವಂತಹ ಈ ಪರಿಹಾರದಿಂದ ನಮ್ಮ ಸಕಲ ಸಂಕಷ್ಟಗಳು, ಕಷ್ಟಗಳೆಲ್ಲವನ್ನು ಸಹ ಒಂದು ನಿವಾರಣೆ ಮಾಡಿಕೊಳ್ಳುವಂತಹ ಒಂದು ತಂತ್ರ ಇದು ಅಂತಲೇ ಹೇಳ್ಬೋದು. ಈ ತಂತ್ರನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂಥ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮೇನಾಗಿ ಕಷ್ಟಗಳು, ದಾರಿದ್ರ್ಯತೆಗಳು ಸಹ, ಹಣದ ಸಮಸ್ಯೆ ಅನ್ನೋದು ಸಹ ಸಂಪೂರ್ಣವಾಗಿ ನಾವು ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ 5 ನಾಣ್ಯದಿಂದ ನಾವು ಈ ತಂತ್ರ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಕಷ್ಟಗಳೆಲ್ಲವೂ ಸಹ ದೂರವಾಗುತ್ತೆ. ಮಾತೆ ಮಹಾಲಕ್ಷ್ಮಿಗೆ ಮತ್ತು ಅಂದರೆ ಮಾತೆ ಮಹಾಲಕ್ಷ್ಮಿ ಅಮ್ಮನವರಿಗೆ ಮತ್ತು ದುರ್ಗಾದೇವಿಗೆ ಇದು 5 ನಾಣ್ಯದಂದು ತುಂಬಾ ಪ್ರೀತಿಕಾರಕವಾದಂಥ ಒಂದು ನಾಣ್ಯ. ದುರ್ಗಾ ಅಂದರೆ ಮಹಾಲಕ್ಷ್ಮಿ ಆಗಿರ್ಬೋದು, ದುರ್ಗಾದೇವಿ ಆಗಿರ್ಬೋದು, ಸರಸ್ವತಿ ಆಗಿರ್ಬೋದು, ಇಲ್ಲ ಗ್ರಾಮ ದೇವತೆಗಳಾಗಿರ್ಬೋದು, ಗ್ರಾಮ ದೇವತೆ ಮಾರಮ್ಮ ಆಗಿರ್ಬೋದು, ಯಾವುದೇ ಒಂದು ದೇವರುಗಳಿಗೂ ಸಹ ನಾವು ಈ 5 ರೂಪಾಯಿಯಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ತಂತ್ರ ಪರಿಹಾರ ಮಾಡಿದ್ರೂ ಸಹ ಒಂದು ಒಳ್ಳೆಯ ರಿಸಲ್ಟೇ ಸಿಗುತ್ತೆ. ಅಂದರೆ ಒಂದು ಒಳ್ಳೆಯ ರೀತಿಯಾದಂಥ ಒಂದು ಫಲಿತಾಂಶನೇ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಈ ನನ್ನ ಯಥಾ ಪ್ರಕಾರವಾಗಿ ಇವತ್ತೊಂದು ದಿನ ಶುಕ್ರವಾರ ದಿನ ನಾವು ಬೆಳಿಗ್ಗೆನೇ ಎದ್ದು ನಾವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯಲ್ಲಿ ಮಹಾಲಕ್ಷ್ಮಿಗೆ ಪೂಜೆ ಪುರಸ್ಕಾರಗಳನ್ನ ನಾವು ಮಾಡಿರ್ತೀವಲ್ವ, ವಿಷ್ಣು ಮತ್ತು ಲಕ್ಷ್ಮಿಯ ನೆನೆದು ಪೂಜೆ ಪುರಸ್ಕಾರಗಳನ್ನ ಮಾಡಿರ್ತೀವಿ. ಅದೇ ಪ್ರಕಾರವಾಗಿ ಇದನ್ನು ಮಾಡ್ಕೊಳ್ಳುವಂಥದ್ದು. ಈ ರೀತಿ ಇರುವಂತಹ ಅಂದರೆ 5 ರೂಪಾಯಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. 5 ರೂಪಾಯಿ ಇರುವಂತಹ ಕಾಯಿನ್ಗಳನ್ನ ನೀವು ಒಂದು 4 ಕಾಯಿನ್ಗಳನ್ನ ತೆಗೆದುಕೊಳ್ಬೇಕಾಗುತ್ತೆ. ಫ್ರೆಂಡ್ಸ್, ಇವತ್ತು ದಿನ ಶುಕ್ರವಾರ ನೀವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ನೆನೆದು ನೀವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನು ಮಾಡಿಕೊಂಡು ನಿಮ್ಮ ಮನೆ ಹತ್ರನೇ ಇರುವಂತಹ ಒಂದು ದೇವಾಲಯಕ್ಕೆ ಹೋಗಿ ಬಂದು ನೀವು ಅಂದರೆ ದೇವಾಲಯಕ್ಕೆ ಹೋಗಿ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಬಂದು ಸಹ ನೀವು ಮನೆಯಲ್ಲಿ ನೀವು ಮಾತೆ ಮಹಾಲಕ್ಷ್ಮಿಯ ಒಂದು ಹೆಸರನ್ನ ಹೇಳ್ಕೊಂಡು ನೀವು ದೀಪಾರಾಧನೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳಾಗಿರ್ಬೋದು, ಇಲ್ಲ ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಇದ್ರೂ ಸಹ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಏಕೆಂತಂದರೆ ಇದು 5 ರೂಪಾಯಿ ಕಾಯಿನಿಂದ ಮಾಡ್ಕೊಳ್ಳುವಂದರೆ ಈ 5 ರೂಪಾಯಿ ಕಾಯಿನಿಂದ ಮಾಡ್ಕೊಳ್ಳುವಂತಹ ಈ ಒಂದು ತಂತ್ರ ಪರಿಹಾರದಿಂದ ನಿಮ್ಮ ಸಕಲ ದೋಷಗಳು, ಕಷ್ಟಗಳು, ಹಣಕಾಸಿನ ಸಮಸ್ಯೆಗಳು, ಸಾಲದ ಒಂದು ಬಾಧೆಯಿಂದ ಅನುಭವಿಸ್ತಾ ಇದ್ದೀವಿ ಅಂತ ಅನ್ನೋದಾದರೆ ಈ ಒಂದು 5 ರೂಪಾಯಿಯಿಂದ ಮಾಡ್ಕೊಳ್ಳುವಂಥ ತಂತ್ರ ಪರಿಹಾರದಿಂದ ಸಾಕಷ್ಟು ನಿಮಗೆ ನಿಮ್ಮ ಸಮಸ್ಯೆಗಳೆಲ್ಲವೂ ನಿವಾರಣೆಯಾಗಿ ಹಣ ವೃದ್ಧಿಯಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಈ 5 ರೂಪಾಯಿ ಕಾಯಿನ್ನ ಬಳಸ್ಕೊಂಡು ಇವತ್ತಿನ ದಿನ ನಾವು ಮಾಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ. ಮತ್ತು ಯಾವುದೇ ಒಂದು ಸಂಕಷ್ಟಗಳಿರ್ಬೋದು, ಅಂದರೆ ಕಷ್ಟಗಳಾಗಿರ್ಬೋದು, ದಾರಿದ್ರ್ಯತೆಗಳಾಗಿರ್ಬೋದು, ಇಲ್ಲ ಯಾವುದೇ ಒಂದು ಸಾಲದ ಸಮಸ್ಯೆ ನಮ್ಮ ಮೇಲೆ ಕಾಡ್ತಾ ಇದೆ, ಸಾಲದ ಸಮಸ್ಯೆಯಿಂದ ನಾವು ಹೊರಗಡೆ ಬರೋಕ್ಕಾಗ್ತಾ ಇಲ್ಲ, ಕೈಯಲ್ಲಿ ಹಣ ಉಳಿತಾ ಇಲ್ಲ ಅಂತ ಅಂದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 105% ರಿಸಲ್ಟ್ ನಾನು ಕೊಡ್ತೀನಿ. ಈ 5 ರೂಪಾಯಿ ಕಾಯಿನಿಂದ ಮಾಡ್ಕೊಳ್ಳುವಂಥ ಈ ಒಂದು ಅದ್ಭುತವಾದಂಥ ತಂತ್ರ ಪರಿಹಾರನ ನೀವು ಇವತ್ತಿನ ದಿನ ಮಾಡಿ ನೋಡಿ. ಎಷ್ಟರ ಮಟ್ಟಿಗೆ ನಿಮ್ಮ ಜೀವನನೇ ಬದಲಾಗುತ್ತೆ, ಎಷ್ಟರ ಮಟ್ಟಿಗೆ ಇದು ಒಂದು ಲಕ್ನ ತಂದ್ಕೊಡುವಂತಹ ಒಂದು ಅದ್ಭುತವಾದಂತಹ ಕಾಯಿನ್. ಹಾಗಾಗಿ ಇದರಿಂದ ಮಾಡ್ಕೊಂಡು ನೋಡಿ ಎಷ್ಟರ ಮಟ್ಟಿಗೆ ನಿಮ್ಮ ಜೀವನ ಬದಲಾಗುತ್ತೆ, ಎಷ್ಟರ ಮಟ್ಟಿಗೆ ಹಣ ಆಕರ್ಷಣೆ ಆಗುತ್ತೆ, ಹಣ ವೃದ್ಧಿ ಆಗುತ್ತೆ, ನಾಲ್ಕಾರು ದಿಕ್ಕುಗಳಿಂದ ಹಣ ಬರುತ್ತೆ ಅನ್ನೋದನ್ನ ಈ ರೆಮಿಡಿ ಮೂಲಕ, ಈ ರೆಮಿಡಿನ ಮಾಡಿ ನೋಡಿ, ಖಂಡಿತ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಿಗೆ ಎಫೆಕ್ಟಿವ್ ಆಗಿ ವರ್ಕ್ ಮಾಡುವಂಥ ಒಂದು ಶಕ್ತಿ ಈ 5 ರೂಪಾಯಿ ಕಾಯಿನ್ಗಿದೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಕಷ್ಟಗಳಿಗೆ ಮೂಲ ಅಂತ ಅಂದ್ರೇ ಹಣ. ನಮ್ಮ ಕೈಯಲ್ಲಿ ಹಣ ಇಲ್ಲ ಅಂತ ಅಂದರೆ ನಮಗೆ ಕಷ್ಟಗಳೇ ಹೆಚ್ಚಾಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ನಾವು ಯಾವುದೇ ಒಂದು ಕೆಲಸ ಮಾಡ್ತೀವಿ ಅಂತಂದ್ರೂ ನಮ್ಮ ಕೈಲಿ ಹಣ ಇರಲೇಬೇಕು ಅಲ್ವಾ? ಕೆಲವ್ರಿಗೆ ಏನಾಗ್ಬಿಡುತ್ತೆ ಅಂತಂದರೆ, ಕೆಲವ್ರಿಗೆ ಒಂದು ಯಾವ್ದಾದ್ರು ಒಂದು ಕೆಲಸ ಕೈ ಹಾಕಿದ್ರೆ ಸಾಕು, ದಿಢೀರಂತ ಸಕ್ಸಸ್ ಆಗಿಬಿಡುತ್ತೆ. ಅವ್ರು ಯಾವ ಕೆಲಸ ಮಾಡಲಿ, ಎಲ್ಲಿ ಹೋದ್ರಿ, ಎಲ್ಲಿಗೆ ಹೋಗಲಿ, ಎಲ್ಲಿಗೆ ಬಂದ್ರಿ, ಯಾವುದೇ ಒಂದು ಕೆಲಸ ಮಾಡಲಿ, ಅವ್ರಿಗೆ ದಿಢೀರಂತ ಸಕ್ಸಸ್ ಆಗುತ್ತೆ. ಆದರೆ ಇನ್ನು ಕೆಲವ್ರಿಗೆ ಯಾವ ಕೆಲಸ ಮಾಡಿದ್ರೂ ಸಕ್ಸಸ್ ಆಗಲ್ಲ, ಎಲ್ಲಿಗೆ ಹೋದ್ರೂ ಅವ್ರಿಗೆ ಯಾವ ಥರಲ್ಲೂ ಒಂದು ಏಳಿಗೆ, ಯಶಸ್ಸು ಅನ್ನೋದೇ ಸಿಗಲ್ಲ ಅಲ್ವಾ? ಅಂತ್ಯವರು ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕದಾದಂತಹ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುವಂತಹ ಒಂದು ಈ 5 ರೂಪಾಯಿ ಕಾಯಿನಿಂದ ಒಂದು ತಂತ್ರದ ಪರಿಹಾರ ಇದು ಅಂತಲೇ ಹೇಳ್ಬೋದು. ಸಾಕಷ್ಟು ಹಣ ವೃದ್ಧಿಸುತ್ತೆ, ನಿಮಗೆ ಸಾಲದ ಋಣದಿಂದ ಮುಕ್ತರನ್ನಾಗಿ ಮಾಡುತ್ತೆ. ನಿಮ್ಮ ಸಾಲ ಈ ಲಕ್ಷ ಅಲ್ಲ ಕೋಟಿ ಇರಲಿ, ಅತಿ ಶೀಘ್ರದಲ್ಲೇ ಅದು ಆ ಒಂದು ಸಮಸ್ಯೆಯಿಂದ ನೀವು ಹೊರಬರ್ತೀರಾ, ಅಂದರೆ ಹೊರಗಡೆ ಬರ್ತೀರಾ ಅಂತಲೇ ಹೇಳ್ಬೋದು. ಹಾಗಾದರೆ ಈ 5 ರೂಪಾಯಿ ಕಾಯಿನ್ನ ಬಳಸ್ಕೊಂಡು ನಾವು ಯಾವ ರೀತಿ ಒಂದು ಚಿಕ್ಕದಾದಂತಹ ತಂತ್ರ ಪರಿಹಾರನ ಮಾಡ್ಕೊಳ್ಳೋದು ಅಂತ ನನ್ನ ಈಗ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಫ್ರೆಂಡ್ಸ್, ನೋಡಿ, ನಾನು ನಿಮಗೆ ಇಲ್ಲಿ 5 ನಾಣ್ಯನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಲ್ವಾ? 5 ರೂಪಾಯಿ ನಾಣ್ಯನ ನೀವು 4 ನಾಣ್ಯನ ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ನಾನು ನಿಮಗೆ ಇಲ್ಲಿ 5 ರೂಪಾಯಿ ನಾಣ್ಯನ ನಿಮಗೆ 4 5 ರೂಪಾಯಿ ಅಂದರೆ 4 ನಾಣ್ಯನ ನಿಮಗೆ ತೋರಿಸ್ತಾ ಇದ್ದೀನಿ. ಈ 4 ಇರುವಂತಹ 5 ರೂಪಾಯಿ ನಾಣ್ಯನ ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂದರೆ, ಇದನ್ನ ನಾವು ಏನಕ್ಕೆ ತೆಗೆದುಕೊಳ್ತಾ ಇದ್ದೀವಿ ಅಂತಂದರೆ, ಈ 5 ರೂಪಾಯಿ ನಾಣ್ಯನ 4 ತೆಗೆದುಕೊಂಡಿದ್ದೀವಿ ಅಂದರೆ 4 ದಿಕ್ಕಿಗಳಿಂದನೂ ನಮ್ಗೆ ಹಣ ಬರಲಿ, 4 ದಿಕ್ಕುಗಳಿಂದನೂ ನಮಗೆ ಯಾವುದೇ ಒಂದು ಸಮಸ್ಯೆ ಇದ್ದರೂ ಕಷ್ಟಗಳಿದ್ದರೂ ದೂರ ಆಗಲಿ, 4 ದಿಕ್ಕುಗಳಿಂದನೂ ನಮಗೆ ಹಣ ಬರಬೇಕು, ನಮ್ಮ ಸಮಸ್ಯೆ ದೂರ ಆಗಬೇಕು ಅಂತೇಳಿ ನಾವು 4 5 ರೂಪಾಯಿ ಕಾಯಿನ ನಾವು ತೆಗೆದುಕೊಳ್ತಾ ಇರೋದು. ಒಟ್ಟಾರೆಯಾಗಿ ನಮ್ಮ ಕಷ್ಟಗಳೆಲ್ಲವೂ ಸಹ ಸಂಪೂರ್ಣವಾಗಿ ನಿವಾರಣೆ ಆಗಬೇಕು, ನಮಗೆ ಹಣ ವೃದ್ಧಿಸಬೇಕು, ಹಣ ಆಕರ್ಷಣೆ ಆಗಬೇಕು, ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ದೂರ ಆಗಬೇಕು, ಸಾಲದ ಸಮಸ್ಯೆಯಿಂದ ನಾವು ಬಳಲ್ತಾ ಇದ್ದೀವಿ, ಈ ಸಾಲದ ಸಮಸ್ಯೆ ದೂರ ಆಗಬೇಕು ಅಂತಂದರೆ ನೋಡಿ, ಈ ರೀತಿ ಇರುವಂತಹ 5 ರೂಪಾಯಿ ಕಾಯಿನ ನೀವು 4 ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಇದನ್ನು ನೀವು ಏನು ಮಾಡಬೇಕು ಅಂತಂದರೆ, ಒಂದು ಬೌಲ್ನಲ್ಲಿ ಹಾಕಿ, ಒಂದು ಗಾಜಿನ ಬೌಲ್ನಲ್ಲಿ ಹಾಕಿ ಇಟ್ಕೊಳ್ಳಿ. ಇಟ್ಕೊಂಡು ಅದನ್ನು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಟು ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ಅಂದರೆ ರೋಸ್ ವಾಟರ್ ಆಗಿರ್ಬೋದು, ಸುಗಂಧ ಭರಿತವಾದಂತಹ ದ್ರವ್ಯ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಗಂಗಾಜಲ ಆಗಿರ್ಬೋದು ಹಾಕಿ ಹಾಕಿ ಇದಕ್ಕೆ ನೀವು ಶ್ರೀಗಂಧದಿಂದ ಬಟ್ಟನ್ನು ಹಾಕಿ ಇದಕ್ಕೆ ಅರಿಶಿನ ಕುಂಕುಮ ಎಲ್ಲವನ್ನು ಸಹ ಹಾಕಿ ನೀವು ಇದಕ್ಕೆ ಧೂಪ ದೀಪಗಳನ್ನು ತೋರಿಸಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಅಂದರೆ ಒಂದು ಗಾಜಿನ ಬೌಲ್ ಒಳಗಡೆ ಇಟ್ಕೊಂಡೆ ನೀವು ಅದಕ್ಕೆ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕು. ಇದಕ್ಕೆ ಕೆಂಪು ಬಣ್ಣದ ಹೂನು ಸಹ ಹಾಕಿ ಎಲ್ಲವನ್ನು ಸಹ ಹಾಕಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವು ಇದನ್ನ ಸಾಯಂಕಾಲ ಅಂದರೆ ಇದನ್ನ ಒಂದು ಹಾಫ್ ಆನ್ ಅವರು, ಈಗ ನೀವು ವಿಡಿಯೋ ಈಗ ನೋಡಿದ್ದೀವಿ, ನಾವು ಈಗ ಏನು ಮಾಡೋದು ಅಂತಂದರೆ ಇವತ್ತು ಸಾಯಂಕಾಲ ನೀವು ಒಂದು ಅರ್ಧ ಗಂಟೆ ಈ ರೀತಿ ಪೂಜೆ ಪುರಸ್ಕಾರಗಳನ್ನ ಇದನ್ನ ಮಾಡಿ ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆನೇ ಇಟ್ಬಿಡಿ. ಇಟ್ಬಿಟ್ಟು ನಂತರ ನೀವು ಒಂದು ಹಾಫ್ ಆನ್ ಅವರ್ ಆದಮೇಲೆ ಅದನ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಈ 4 ಕಾಯಿನ್ಗಳನ್ನ ತೆಗೆದುಕೊಂಡು ನೋಡಿ ಈ ರೀತಿ ಇರುವಂತಹ ಒಂದು ಕೆಂಪು ಬಣ್ಣದ ಒಂದು ಬಟ್ಟೆನ ತೆಗೆದುಕೊಳ್ಬೇಕಾಗುತ್ತೆ. ಕೆಂಪು ಬಣ್ಣದ ಬಟ್ಟೆಯನ್ನು ನೀವು ತೆಗೆದುಕೊಳ್ಳಿಂದ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದಂಥ ಒಂದು ಬ್ಲೌಸ್ ಪೀಸ್ ಇದು. ಮಾತೆ ಮಹಾಲಕ್ಷ್ಮಿಗೆ ಕೆಂಪು ಮತ್ತು ಅಂದರೆ ಹಸಿರು ಬಣ್ಣದ ಬ್ಲೌಸ್ ಪೀಸ್ ಅಂತಂದರೆ ತುಂಬಾ ಪ್ರೀತಿಕಾರಕ. ಜೊತೆಗೆ ಇದು ಮಂಗಳಕರವಾದಂತಹ ಒಂದು ಕಲರ್ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ನೋಡಿ ಇದನ್ನ ನೀವು ಒಂದು ಬ್ಲೌಸ್ ಪೀಸ್ನ ತೆಗೆದುಕೊಳ್ಳಿ. ನೆಕ್ಸ್ಟ್ ಇಲ್ಲಿ 4 ಕಾಯಿನ್ಗಳಿರುತ್ತಲ್ವ, ಇದನ್ನು ಸಹ ಇಲ್ಲಿ ಸೇರಿಸಿ ನೀವು ಇದನ್ನು ಒಂದು ಗಂಟನ್ನಾಗಿ ಮಾಡ್ಕೊಳ್ಳಿ. ಮಾಡಿಕೊಂಡು ಇದನ್ನು ನೀವು ಏನು ಮಾಡಬೇಕು ಅಂತಂದರೆ ಇದನ್ನು ನಿಮ್ಮ ಮನೆಯ ಹತ್ರ ಇರುವಂತಹ ಇದಕ್ಕೆ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿರ್ತೀರಲ್ವ, ಈ 4 ಕಾಯಿನ್ ಎತ್ಕೊಂಡು ನೀವು ಈ ಬಟ್ಟೆ ಒಳಗಡೆ ಹಾಕಿ ಒಂದು ಗಂಟನ್ನಾಗಿ ಕಟ್ಕೊಳ್ಳಿ. ಕಟ್ಕೊಂಡು ಸಾಯಂಕಾಲ 5 ಗಂಟೆಯಿಂದ 9 ಗಂಟೆ ಒಳಗಡೆ ನೀವು ನಿಮ್ಮ ಮನೆ ಹತ್ರ ಇರುವಂತಹ ಯಾವುದಾದರೂ ಒಂದು ದೇವಸ್ಥಾನ ಆಗಿರಲಿ, ಯಾವುದೇ ಒಂದು ದೇವಸ್ಥಾನ ಇದ್ರೂ ಅಲ್ಲಿ ಅರಳಿ ಮರ ಅಂತ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ. ಆ ಅರಳಿ ಮರ ಹತ್ರ ಹೋಗಿ ನೀವು ಈ ಒಂದು ಅಂದರೆ ಫ್ರೆಂಡ್ಸ್ ಮತ್ತೆ ಇನ್ನೊಂದು ಹೇಳ್ತೀನಿ, ಇದನ್ನ ನೀವು ಈ ಬಟ್ಟೆಗೆ ಕಟ್ತಾ ಇರ್ತೀರಲ್ವ, ಅಂದರೆ ಈ ಕಾಯಿನ್ನ ಗಾಜಿನ ಬೌಲಲ್ಲಿ ಇಟ್ಟು ನೀವು ಪೂಜೆ ಪುರಸ್ಕಾರ ಮಾಡಬೇಕಾದ್ರೆ ನಿಮ್ಮ ಸಮಸ್ಯೆಗಳೇನಿದೆ, ನಿಮ್ಗೆ ಎಷ್ಟು ಸಾಲ ಇದೆ, ನಿಮ್ಮ ಕೋರಿಕೆಗಳು ಯಾವುದೇ ಈಡೇರಬೇಕು, ಪ್ರತಿ ಒಂದನ್ನು ಸಹ ನೀವು ಕೇಳ್ಕೊಳ್ಳಿ. ಅಂದರೆ ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆ ಯಾವುದು ಬಗೆಹರಿಬೇಕು ಅಂದರೆ ನಿಮ್ಮ ಹಣಕಾಸಿನ ಸಮಸ್ಯೆ ಬಗೆಹರಿದಾಗಿರ್ಬೋದು, ಸಾಲದ ಸಮಸ್ಯೆ ಬಗೆಹರಿದಾಗಿರ್ಬೋದು, ವ್ಯಾಪಾರ ವ್ಯವಹಾರ ಕುಂಠಿತವಾಗಿದೆ ಅಥವಾ ನಮಗೆ ಲಾಭಾಂಶ ಬೇಕು ಅನ್ನೋದಾಗಿರ್ಬೋದು, ಇಲ್ಲ ಗಂಡ ಹೆಂಡತಿ ನಾವು ಚೆನ್ನಾಗಿರಬೇಕು ಅನ್ನೋದಾಗಿರ್ಬೋದು, ಇಲ್ಲ ಗ್ರಹ ದೋಷ, ಶನಿ ದೋಷ, ಯಾವುದೇ ಒಂದು ಸಮಸ್ಯೆ ಇರಲಿ, ಆ ಸಮಸ್ಯೆಯಿಂದ ಯಾವ ಸಮಸ್ಯೆ ಅದು ಅನ್ನೋದು ನಿಮಗೆ ಗೊತ್ತಿರುತ್ತಲ್ವ, ಆ ಒಂದು ಸಮಸ್ಯೆನ ನೀವು ಹೇಳ್ಕೊಳ್ಳಿ. ಇದೆಲ್ಲವೂ ಸಹ ಈ ಒಂದು 5 ರೂಪಾಯಿ ಕಾಯಿನಿಂದ, ಅದೊಂದು 5 ರೂಪಾಯಿಂದ 4 ಕಾಯಿನಿಂದ ಮಾಡ್ಕೋತಾ ಇದ್ದೀವಿ, ಇದೆಲ್ಲವೂ ಸಹ ನಮಗೆ ಬಗೆಹರಿಲಿ ಅಂತ ಹೇಳಿ ನಿಮ್ಮ ಸಮಸ್ಯೆನ ಸಂಕಲ್ಪ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನಿಮಗೆ ಏನು ಇಷ್ಟಪಡ್ತೀರೋ ನೀವು, ಅಂದರೆ ನಿಮಗೆ ಏನು ಆಸೆ ಇರುತ್ತೋ, ಈಗ ಕೆಲವರಿಗೆ ಗಾಡಿ ತಗೊಳ್ಬೇಕು ಅಂತ ಆಸೆ ಇರುತ್ತೆ, ಇನ್ನು ಕೆಲವರಿಗೆ ಒಡವೆಗಳು ಮಾಡಿಸ್ಕೋಬೇಕು ಅಂತ ಆಸೆ ಇರುತ್ತೆ, ಕೆಲವರಿಗೆ ಮನೆ ಕಟ್ಟಬೇಕು, ಇಲ್ಲ ಸೈಟ್ ತಗೊಳ್ಬೇಕು, ಇಲ್ಲ ಒಂದು ಕಾರ್ ತಗೊಳ್ಬೇಕು ಅಂತ ಆಸೆ ಇರುತ್ತಲ್ವ, ಅಂಥ ಆಸೆಗಳನ್ನು ಸಹ ನೀವು ಇದಕ್ಕೆ ಹೇಳ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುವಂತಹ ಒಂದು ತಂತ್ರದ ಪರಿಹಾರ ಇದು ಅಂತಲೇ ಹೇಳ್ಬೋದು.
ಅಷ್ಟರ ಮಟ್ಟಿಗೆ ನಿಮಗೆ ನೀವು ದಿನದಿಂದ ದಿನಕ್ಕೆ ನೀವೇ ಗಮನ ಹರಿಸ್ತಾ ಬನ್ನಿ, ನೀವೇ ಅಬ್ಸರ್ವ್ ಮಾಡ್ತಾ ಬನ್ನಿ. ಅಂದರೆ ಈ ಒಂದು ರೆಮಿಡಿ ಮಾಡಿದ ನಂತರ ನೀವೇ ಅಬ್ಸರ್ವ್ ಮಾಡ್ಕೊಂಡು ಬನ್ನಿ, ಇದು ಎಷ್ಟರ ಮಟ್ಟಿಗೆ ಇದು ನಿಮಗೆ ಫಲಿಸುತ್ತೆ ಅಂತಂದರೆ ನಾನು ಹೇಳೋದು ಬೇಡ, ನೀವೇ ಒಂದ್ಸಲ ಮಾಡಿ ನೋಡಿ ಫ್ರೆಂಡ್ಸ್. ಯಾವತ್ತೂ ನಾವು ಏನೇ ಮಾಡಿದ್ರೂ ಒಂದು ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡ್ಕೋಬೇಕು. ನಂತರ ನೀವು ಇದನ್ನ ಏನು ಮಾಡಿ ಅಂತಂದರೆ ಸಂಕಲ್ಪ ಮಾಡಿಕೊಂಡು ನಿಮ್ಗೆ ಏನು ಬೇಕು ಅದೆಲ್ಲವನ್ನು ಸಹ ನೀವು ಕೇಳ್ಕೊಳ್ಳಿ. ಕೇಳಿಕೊಂಡು ನಂತರ ನೀವು ಈ ಒಂದು ಗಂಟನ್ನ ನಿಮ್ಮ ಮನೆ ಹತ್ರ ಇರುವಂತಹ ಯಾವುದೇ ದೇವಸ್ಥಾನ ಆಗಿದ್ರೂ ಪರವಾಗಿಲ್ಲ, ಲಕ್ಷ್ಮೀ ವಿಷ್ಣು ದೇವಸ್ಥಾನ ಇದ್ದರೆ ಅದು ಪರವಾಗಿಲ್ಲ, ಇಲ್ಲ ವೆಂಕಟೇಶ್ವರ ದೇವಸ್ಥಾನ ಇದ್ದರೂ ಪರವಾಗಿಲ್ಲ, ನೀವು ಯಾವ ದೇವಸ್ಥಾನ ಇರಲಿ ಆ ದೇವಸ್ಥಾನ ಹತ್ರ ಅರಳಿ ಅಂದರೆ ಹರಳಿ ಮರ ಅಂತ ಇದ್ದೇ ಇರುತ್ತಲ್ವ, ಆ ಹರಳಿ ಮರದ ಹತ್ರ ಹೋಗಿ ನಿಮ್ಮ ಕಷ್ಟಗಳು, ನಿಮ್ಮ ಸಮಸ್ಯೆಗಳು, ನಿಮಗೆ ಏನು ಬೇಕು ಎಲ್ಲವನ್ನು ಕೇಳ್ಕೊಂಡಿರ್ತೀರಲ್ವ, ಈ ಒಂದು ಗಂಟನ್ನು ತಗೊಂಡೋಗಿ ಆ ಹರಳಿ ಮರಕ್ಕೆ ಕಟ್ಬಿಡಿ. ಕಟ್ಬಿಟ್ಟು ನೀವು ಮಾತೆ ಮಹಾಲಕ್ಷ್ಮಿನ ವಿಷ್ಣುವಿನ ನೆನೆದು ನೀವು ಈ ಗಂಟನ್ನ ನಾನು ನಮ್ಮ ಆಸೆಗಳು ಈಡೇರಿಸ್ಕೊಳ್ಳೋಕ್ಕೋಸ್ಕರ, ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೋಸ್ಕರ ನಾನು ಈ ಒಂದು ತಂತ್ರ ಪರಿಹಾರನ ಮಾಡ್ತಾ ಇದ್ದೀನಿ. ಈ ಒಂದು ಗಂಟನ್ನ ನಾನು ಇಲ್ಲಿ ಅರಳಿ ಮರದ ಹತ್ರ ಕಟ್ತಾ ಇದ್ದೀನಿ, ಇದನ್ನು ನೆರವೇರಿಸ್ಕೊಡಿ, ಈಡೇರಿಸ್ಕೊಡಿ, ನಮಗೆ ಒಳ್ಳೇದು ಮಾಡಿ ಅಂತ ಎಲ್ಲ ಕೇಳಿಕೊಂಡು ನಮಸ್ಕಾರ ಮಾಡಿಕೊಂಡು ನಂತರ ನೀವು ಬರಬೇಕಾಗುತ್ತೆ. ಫ್ರೆಂಡ್ಸ್, ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದು ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಇದನ್ನು ನೀವು ಕಟ್ಟಿದಾಗ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಅನುಗ್ರಹ ಆಗುತ್ತೆ. ಮಾತೆ ಮಹಾಲಕ್ಷ್ಮಿ ವಿಷ್ಣು ಸದಾಕಾಲ ಅರಳಿ ಮರದಲ್ಲಿ ವಾಸವಾಗಿರ್ತಾರಂತೆ. ನೀವು ಈ ಒಂದು ಗಂಟನ್ನ ಕಟ್ಟೋದ್ರಿಂದ, ನಿಮ್ಮ ಸಂಕಲ್ಪಗಳೆಲ್ಲವನ್ನು ಸಹ ನೀವು ಹೇಳ್ಕೊಂಡು ಕಟ್ಟೋದ್ರಿಂದ ನಿಮ್ಮ ಒಂದು ಭಕ್ತಿ ಮತ್ತು ನಿಮ್ಮ ಒಂದು ಆಸೆ ಪೂರೈಕೆಗಳನ್ನೆಲ್ಲ ಅವರು ಈಡೇರಿಸ್ತಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಅದನ್ನ ನೀವು ಕಟ್ಟಬೇಕಾದ್ರೆ ಸಂಕಲ್ಪ ಮಾಡಿಕೊಂಡು ಎಲ್ಲವನ್ನು ಕಟ್ತೀರಲ್ವ, ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂಥ ಹಣಕಾಸಿನ ವೃದ್ಧಿಯಾಗುತ್ತೆ, ನಿಮ್ಮಲ್ಲಿರುವಂಥ ಕಷ್ಟಗಳೆಲ್ಲವೂ ಸಹ ದೂರವಾಗುತ್ತೆ, ನಾಲ್ಕು ದಿಕ್ಕುಗಳಿಂದನೂ ಹಣ ಬರುತ್ತೆ. ನಿಮ್ಮ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನೀವು ಕೇಳಿಕೊಂಡು ಇದನ್ನ ನೀವು ಅಲ್ಲಿ ಕಟ್ಟೋದ್ರಿಂದ ವಿಷ್ಣು ಮತ್ತು ಲಕ್ಷ್ಮಿಯ ಅನುಗ್ರಹವಾಗುತ್ತೆ. ವಿಷ್ಣು ಮತ್ತು ಲಕ್ಷ್ಮಿಯ ಅನುಗ್ರಹದಿಂದ ನಿಮಗೆ ಕೇಳಿದೆಲ್ಲವನ್ನು ಸಹ ಒಂದು ಕೇಳಿದೆಲ್ಲವೂ ಸಿಗುವಂತಹ ಒಂದು ಯೋಗಕಾರಕವಾದಂಥ ಒಂದು ತಂತ್ರದ ಪರಿಹಾರ ಇದು ಅಂತಲೇ ಹೇಳ್ಬೋದು. ಈ ರೆಮಿಡಿನ ನೀವು ಮಾಡಿದ ನಂತರ ನಿಮಗೆ ಅತಿ ಶೀಘ್ರವಾಗಿ ಸಾಲದ ಸಮಸ್ಯೆಯೇ ಅತಿ ಶೀಘ್ರವಾಗಿ ಬಗೆಹರಿಯುತ್ತೆ. ಅದ್ರ ಜೊತೆಗೆ ಹಣ ನಾಲ್ಕು ದಿಕ್ಕುಗಳಿಂದನೂ ಬರುತ್ತೆ, ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ, ಅದೃಷ್ಟ ಅಂತ ಅನ್ನೋದು ನಿಮ್ಮ ಬೆನ್ನ ಹಿಂದೆನೇ ಬರುತ್ತೆ ಅಂತಲೇ ಹೇಳ್ಬೋದು. ಹಣಕಾಸಿನ ವಿಷಯದಲ್ಲಿ ನೀವು ವೃದ್ಧಿ ಕಾಣ್ತೀರಾ. ಹಣ ವೃದ್ಧಿಸುತ್ತ ಅಂದರೆ ಹಣ ಅನ್ನೋದು ದಿನದಿಂದ ದಿನಕ್ಕೆ ವೃದ್ಧಿಸ್ತಾನೇ ಹೋಗುತ್ತೆ. ಸಾಕಷ್ಟು ರೀತಿಯ ಬದಲಾವಣೆಗಳನ್ನ ನೀವು ನಿಮ್ಮ ಜೀವನದಲ್ಲಿ ನೋಡ್ತೀರಾ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಖಂಡಿತ ಫ್ರೆಂಡ್ಸ್ ಹೇಳ್ತೀನಿ, ಆಕಸ್ಮಿಕವಾಗಿ ಹಣ ಬರುವಂತಹ, ಆಸ್ತಿ ಬರುವಂತಹ ಮತ್ತು ಯಾವುದೇ ಒಂದು ತಂತ್ರ ಪರಿಹಾರನ ಅಂದರೆ ಈ ಒಂದು ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ಬಗೆಹರಿಸ್ಕೊಳ್ಳುವಂಥ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು.
ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಾನು ಇದನ್ನ ಮಾಡಿದ್ದೀನಿ, ಹಾಗಾಗಿ ನಾನು ನಿಮಗೆ ಇದನ್ನ ಒಂದು ಒಳ್ಳೆ ರಿಸಲ್ಟನ್ನ ನಾನು ಕಂಡುಕೊಂಡಿದ್ದೀನಿ. ಹಾಗಾಗಿ ನಾನು ನಿಮಗೆ ಇದನ್ನ ಇವತ್ತೊಂದು ದಿನ ಈ ಒಂದು ವಿಡಿಯೋನ ನಿಮಗೆ ತಿಳಿಸ್ತಾ ಇದ್ದೀನಿ. ಖಂಡಿತ ಫ್ರೆಂಡ್ಸ್, ಈ 5 ರೂಪಾಯಿ ಅಂತ ಅನ್ನೋದು ಒಂದು ಲಕ್ಕಿ ನಂಬರು. ಮಾತೆ ಮಹಾಲಕ್ಷ್ಮಿಗೆ, ದುರ್ಗಾದೇವಿಗೆ, ಸರಸ್ವತಿಗೆ, ಗ್ರಾಮದೇವತೆಗೂ ಸಹ ಪ್ರೀತಿಕಾರಕವಾದಂತಹ ನಂಬರು. ಮತ್ತು ಅಲ್ಲೊಂದು ಲಕ್ಕಿ ನಂಬರ್ ಅಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಈ 5 ರೂಪಾಯಿ ಅಂತ ಅನ್ನೋದು, 5 ರೂಪಾಯಿ ಅಂದರೆ 5 ರೂಪಾಯಿ ಸಾರಿ 5ನೇ ನಂಬರು ಒಂದು ಲಕ್ಕಿ ನಂಬರ್ ಅಂತಲೇ ಹೇಳ್ಬೋದು. ಈ ಒಂದು 5 ರೂಪಾಯಿಯಿಂದ ಈ 5 ಲಕ್ಕಿ ನಂಬರ್ನಿಂದ ಮಾಡ್ಕೊಳ್ಳುವಂತಹ ತಂತ್ರ ಪರಿಹಾರ ತುಂಬ ತುಂಬಾ ಸುಲಭವಾಗಿ ಸಿದ್ಧಿಸುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರ ಫ್ರೆಂಡ್ಸ್, ನಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡಿಕೊಂಡು, ನಮ್ಮ ಸಮಸ್ಯೆಗಳೆಲ್ಲವನ್ನು ದೂರ ಮಾಡಿಕೊಂಡು, ನಮ್ಗೆ ಇಷ್ಟಪಟ್ಟಿದ್ದೆಲ್ಲವನ್ನು ಪಡ್ಕೊಳ್ಳುವಂತಹ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಹಾಗಾದರೆ ನಾನಂತೂ ಇದನ್ನ ಮಾಡಿದ್ದೀನಿ ಫ್ರೆಂಡ್ಸ್, ನೀವು ಸಹ ಮಾಡಿ. ನಿಮ್ಗೇನು ಇಷ್ಟಪಡ್ತೀರೋ, ನಿಮ್ಗೆ ಏನು ಸಮಸ್ಯೆಗಳಿದೆ ಎಲ್ಲವನ್ನು ಸಹ ಬಗೆಹರಿಸ್ಕೊಂಡು, ನಿಮ್ಗೇನು ಕೇಳ್ತಿರೋದೆಲ್ಲವನ್ನು ಅಂದರೆ ಎಲ್ಲವನ್ನು ಪಡ್ಕೊಂಡು ಲೈಫಲ್ಲಿ ನೀವೆಲ್ಲರೂ ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಿ, ಮತ್ತೊಬ್ಬರು ಚೆನ್ನಾಗಿರಲಿ ಅಂತ ಹೇಳ್ತಾ ಈ ಬ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಅಂದರೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ಎಲ್ಲರೂ ಚೆನ್ನಾಗಿರೋಣ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ನಿಮ್ಮೆಲ್ಲರಿಗೂ ಮೇನಾಗಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.